ಒಂದು ಕಪ್ಪು ಚುಕ್ಕೆ ಆಗಬಾರ್ದು. ನಾವೆಲ್ಲರೂ ಕೂಡ ಅಣ್ತಮ್ಮಂದ್ರಂತೆ ಈ ಒಂದು ಅದಕ್ಕೆ ನನ್ನ ನಮಸ್ಕಾರ ನಾನು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಸರು ಅಮ್ಜದ್ ಖಾನ್ ಅಂತ, ಸೀನಾಪುರ ಕ್ಷೇತ್ರದ ಗೌರಿಪಲ್ಲಿ ಗ್ರಾಮ ಪಂಚಾಯತ್. ಶಾಂತಿ ಸಭೆಯನ್ನು, ಸೌಹಾರ್ದಯುತ ಸಭೆಯನ್ನು ಜಿಲ್ಲಾ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದಾರೆ. ಪ್ರಭಾವಿಗಳು, ಅನುಭವಿಗಳು, ಹಿರಿಯರು, ಮುಸ್ತದಿಯರು ಬಹಳಷ್ಟು ಜನ ದೂರ ದೂರದಿಂದ ಹಾಗೂ ಪೊಲೀಸ್ ಇಲಾಖೆಯವರ ಪರವಾಗಿ ತಮಗೆಲ್ಲರಿಗೂ ಒಂದು ಸ್ವಾಗತವನ್ನು ಕೋರುತ್ತಾ ನನ್ನ ಮಾತನ್ನು. ಈ ದಿನ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇರುವುದು ನಾವೊಂದು ಚಿಂತನೆ ಜೀವನವನ್ನು, ತಮ್ಮ ಜೀವನವನ್ನು ಗ್ರಾಮಗಳಲ್ಲಾಗಿರ್ಬೋದು, ಪಟ್ಟಣಗಳಲ್ಲಾಗಿರ್ಬೋದು, ನಗರ ವ್ಯಾಪ್ತಿಗಳಲ್ಲಾಗಿರ್ಬೋದು ಕಟ್ಕೊಂಡು ಬರ್ತಾ ಇದ್ರು. ನಾವು ಸ್ವಲ್ಪ ಎಡವಿದ್ದೀವಿ. ನಾವು ವಾಸ್ತವದ ವಿಚಾರ ಇದು. ನಾವು ಎಡವಿದ್ದೀವಿ. ನಾವೆಲ್ಲರೂ ಸರಿಪಡಿಸಿಕೊಳ್ಳುವ ಅವಶ್ಯಕತೆ, ಚಿಂತನೆ ನಾವೆಲ್ಲ.